Audio Jungle. Audio Jungle.
ಪುಂಡಯುವಕರ ವೀಲಿಂಗ್ ಚಟಕ್ಕೆ ಮೂರು ಕುರಿಗಳು ಬಲಿ, ಬೀದಿಗೆ ಬಿದ್ದ ಕುರಿಗಾಯಿ ಬದುಕು. ನಗರದ ಗಾಂಧಿನಗರಕ್ಕೆ ಹೊಂದಿಕೊಂಡಂತೆ ಇರುವಂತಹ ಹೊಸಳ್ಳಿ ಅಣ್ಣಯ್ಯ ನಗರದ ಬಳಿ ಯುವಕರು ವೀಲಿಂಗ್ ಮಾಡಿ ರಸ್ತೆ ಬದಿ ತೆರಳ್ತಾ ಇದ್ದಂತ ಕುರಿ ಹಿಂಡಿಗೆ ನುಗ್ಗಿದ ಪರಿಣಾಮವಾಗಿ ಕಾಳೇಗೌಡ ಎಂಬುವರಿಗೆ ಸೇರಿದ ಮೂರು ಕುರಿಗಳು ಮೃತಪಟ್ಟಿದ್ದು, ಏಳು ಕುರಿಗಳಿಗೆ ಗಾಯಗೊಂಡಿವೆ. ವೇಗವಾಗಿ ತ್ರಿಬಲ್ ರೈಡಿಂಗ್ನಲ್ಲಿ ವೀಲಿಂಗ್ ಮಾಡಿಕೊಂಡು ಹೋದ ಯುವಕರು ಕುರಿ ಹಿಂಡಿಗೆ ಗುದ್ದಿದ ಪರಿಣಾಮವಾಗಿ ಕುರಿಗಳು ಮೃತಪಟ್ಟಿವೆ. ಪುಂಡರ ವೀಲಿಂಗ್ ಚಟಕ್ಕೆ ಕುರಿಗಾಯಿ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷದಷ್ಟು ನಷ್ಟವಾಗಿದ್ದು, ಬಡ ಕುರಿಗಾಯಿ ಬದುಕು ಬೀದಿಗೆ ಬಿದ್ದಂತಾಗಿದೆ. ಬೈಕ್ ವೀಲಿಂಗ್ ಮಾಡಿಕೊಂಡು ಹೋಗಿ ಕುರಿ ಹಿಂಡಿಗೆ ಗುದ್ದಿದ ಕೆಳಗೆ ಬಿದ್ದ ಇಪ್ಪತ್ತೆರಡು ವಯಸ್ಸಿನ ಶಾಹಿದ್ ಮತ್ತು ಇಪ್ಪತ್ತೆರಡು ವಯಸ್ಸಿನ ಕೈಫ್ ಕೆಳಗೆ ಬಿದ್ದು ಗಾಯಗೊಂಡಿದ್ದು, ಚಿಕಿತ್ಸೆಗಾಗಿ ತಿಪಟೂರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮೃತ ಕುರಿಗಳನ್ನ ತಿಪಟೂರು ಗ್ರಾಮಾಂತರಕ್ಕೆ ತಂದು ಕುರಿಗಾಯಿ ಪರಿಹಾರ ನೀಡಿ ನ್ಯಾಯ ದೊರಕಿಸಿಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ಸ್ಥಳಕ್ಕೆ ತಿಪಟೂರು ಗ್ರಾಮಾಂತರ ಪೊಲೀಸ್ ಠಾಣೆ ಪೊಲೀಸರು ಭೇಟಿ ನೀಡಿದ್ದಾರೆ. ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ವರದಿ ನಾಗರಾಜು, ತಿಪಟೂರು.
ಬ್ಯಾಗ್ ಯಾರಿಗೆ ಮಾಡಿ ಎಲ್ಲಿ ಹುಡುಕಾಡ್ದು ಫೋನಿಗೆ ಮಾಡಿ ತಡಿ ಬರ್ತಾರೆ ಹಂಗೆ ಸುಮ್ಮನೆ ಸಮಾಧಾನ.
ಎದಳಕ್ ಆಗ್ದಂಗಿರೋ ಸ್ಥಿತಿ ಮೇಡಮ್.
ಸಾ ಹುಡುಕಿ ಇನ್ನೂ ಎರಡು ಮೂರು ಸಿಗ್ತವೆ.
ಯಾರು
ಕೇಸ್ ಹೋಗ್ತಿರಲ್ಲ ಏನೋ ವೀಲಿಂಗ್ ಎತ್ತಿದ ಕುರುಳಿ ಬಿದ್ದ ನಂಗೆ ಆಗ.
ಅವನು ಉಮೇಶ್ ಅಣ್ಣನ್ ಮಾಡೋ ಬದ್ಲು ಇಲ್ಲಿ.
<laughs>